ಅದ್ಭುತ ಯಂತ್ರ ನಮ್ಮ ದೇಹ. ಉಸಿರಾಟ ಕ್ರಿಯೆ. ಮೂಗಿನಿಂದ ಆಮ್ಲಜನಕವನ್ನು ಒಳಗೆ ಎಳೆಸಿಕೊಂಡು ಶ್ವಾಸನಾಳದಿಂದ ಶ್ವಾಸಕೋಶಗಳಿಗೆ ಎಸೆದು ಅಶುದ್ಧ ಗಾಳಿಯನ್ನು ಕಾರ್ಬನ್ ಡೈಆಕ್ಸೈಡ್ ಇದು ಶ್ವಾಸಕೋಶಗಳಿಂದ ಶ್ವಾಸಕೋಶಗಳಿಂದ ಶ್ವಾಸನಾಳದ ಮುಖಾಂತರ ಮೂಗಿನಿಂದ ಹೊರಗೆ ಮೂಗಿನ ಸಹಾಯದಿಂದ ಹೊರಗೆ ಬಿಡುತ್ತೇವೆ.
ಶ್ವಾಸಕೋಶಗಳಿಂದ. ಹಂಗಾರೆ ಈಗ ಉಸಿರಾಟ ಕ್ರಿಯೆಯೊಳಗೆ ಮೂಗಿನ ಸಹಾಯದಿಂದ ಗಾಳಿಯನ್ನು ಒಳಗಡೆ ತೊಗೊತೀನಿ ಅಂದು. ಮೂಗಿನ ಸಹಾಯದಿಂದ ಎಲ್ಲಿ ಹೋಗುತ್ತದು?
ಶ್ವಾಸನಾಳ.
ಶ್ವಾಸನಾಳ. ಶ್ವಾಸನಾಳ ಮುಖಾಂತರ ಎಲ್ಲಿ ಶ್ವಾಸನಾಳ ತೋರಿಸು.
ಶ್ವಾಸಕೋಶ.
ಹಾಂ, ಅವು ಶ್ವಾಸನಾಳ. ಕೆಳಗಡೆ ಅದಾವಲ್ಲ, ಅದು ಏನು?
ಶ್ವಾಸಕೋಶ.
ಶ್ವಾಸಕೋಶಗಳು. ಹಾಂ, ಈ ಗಾಳಿಯನ್ನು ತೊಗೊಂತಿಲ್ಲ, ಈ ಗಾಳಿಯನ್ನು ಏನು ತೊಗೊಂತಿ ಗಾಳಿ ಒಳಗೆ?
ಆಮ್ಲಜನಕ.
ಆಮ್ಲಜನಕ ತೊಗೊಂತಿ. ಹಾಂ, ಅದು ಶುದ್ಧವಾದಂಥ ಗಾಳಿ ಆಮ್ಲಜನಕ, ಹೌದಾ? ಹಾಂ, ಒಳಗಿರ್ತಕ್ಕಂಥ ಅಶುದ್ಧವಾದ ಗಾಳಿಯನ್ನು ಎದ್ರ ಮುಖಾಂತರ ಹೊರಗೆ ಕಳಿಸ್ತಿ? ಶ್ವಾಸಕೋಶದಲ್ಲಿರ್ತಕ್ಕಂಥ ಅಶುದ್ಧ ಗಾಳಿಯನ್ನು ಹೆಂಗೆ ಕಳಿಸ್ತೀಯಪ್ಪ?
ಶ್ವಾಸಕೋಶಗಳಿಂದ.
ಹಾಂ, ಯಾವ್ದು ಮುಖಾಂತರ ಹೊರಗಡೆ ಹೋಗುತ್ತದು?
ಶ್ವಾಸಕೋಶಗಳಿಂದ ಶ್ವಾಸನಾಳದ ಮುಖಾಂತರ ಮೂಗಿನಿಂದ ಮೂಗಿನ ಸಹಾಯದಿಂದ ಹೊರಗೆ ಬಿಡುತ್ತೇವೆ.
ಹಾಂ. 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 ಆ ಹೊರಗಡೆ ಬಿಡ್ತೀಯಲ್ಲ ಅಶುದ್ಧವಾದ ಗಾಳಿ, ಅದು ಯಾವ ಗಾಳಿ ಅಶುದ್ಧ? ಅದಕ್ಕೆ ಏನಂತಾರೆ?
Carbon dioxide.
Very good, ಚಪ್ಪಾಳೆ ಹೊಡ್ರಿ. Very good.